ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಧಾರವಾಡ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿಯವರ ಚುನಾವಣಾ ಪ್ರಚಾರ ನಿಮಿತ್ತ ಪೂರ್ವಭಾವಿ ಸಭೆ ಶಿಗ್ಗಾಂವ್ ತಾಲೂಕಿನ ಹುಲಸೋಗಿ ಗ್ರಾಮದಲ್ಲಿ ಬಿಜೆಪಿ ಮುಖಂಡ ಸಮಾಜ ಸೇವಕ ಶಶಿಧರ್ ಎಲಿಗಾರ್ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಶಿವಾನಂದ ಮ್ಯಾಗೇರಿ, ಕೆಎಂಎಫ್ ನಿರ್ದೇಶಕ ಬಸವನಗೌಡ ಮೇಲಿನಮನೆ, ಬಿಜೆಪಿ ಯುವ ಅಧ್ಯಕ್ಷ ರೇಣುಕನಗೌಡ ಪಾಟೀಲ್, ಸವಣೂರು ತಾಲೂಕಿನ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಒಬ್ಬ ಬಲಿಷ್ಠ ಪ್ರಧಾನಿ ಸಿಕ್ಕಿದ್ದಾರೆ ನರೇಂದ್ರ ಮೋದಿ ಅಂತವ್ರೆ. ಅವ್ರನ್ನ ಯಾವುದೇ ಸಮಯದಾಗ ಕೈ ಬಿಡೋಕ್ಕಾಗಂಗಿಲ್ಲ, ಅವ್ರನ್ನ ಕಳ್ಕೊಳಕ್ಕಾಗಂಗಿಲ್ಲ. ಒಮ್ಮೆ ಏನಾದರೂ ಅವ್ರನ್ನ ಕಳ್ಕೊಂಡ್ವಿ ಅಂತೇಳಿ ಅಂತಂದ್ರೆ ಮುಂದೆ ನಮ್ಮ ಜೀವನದಲ್ಲಿ ಅಥವಾ ಭಾರತ ದೇಶದಲ್ಲಿ ಅಂತ ಪ್ರಧಾನಮಂತ್ರಿ ಸಿಗಂತ ನಾವು ಮತ್ತೆ ಹೊಳ್ಳಿ ಬಿ ಜೆ ಪಿ ಪಕ್ಷಕ್ಕೆ ಸೇರ್ಕೊಂಡ್ವಿ. ನಿಮ್ಗೆ ಅವ್ರು ಮಾಡಿದ ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ನೋಟ್ ಬಂದಿ ಎಲ್ಲ ಬೇರೆ ಪಕ್ಷದವರೆಲ್ಲ ಹೇಳಿದ್ರು ನೋಟ್ ಬ್ಯಾನ್ ಮಾಡಿದ್ರು, ಏನು ಅವಶ್ಯಕತೆ ಇತ್ತು ಅಂತೇಳಿ. ಅದ್ರ ಬಗ್ಗೆ ಬಹಳಷ್ಟು ವಿಚಾರ ಮಾಡಿ ನೋಡ್ಲಿಕ್ಕಾಗಿ ಒಂದು ವೇಳೆ ನೋಟ್ ಬ್ಯಾನ್ ಮಾಡೋದು ಇನ್ನೊಂದು ಸ್ವಲ್ಪ ತಿಂಗಳಾಗಿತ್ತು ಅಂತ ಹೇಳಿ ಅಂತಂದ್ರೆ ಪಾಕಿಸ್ತಾನದಿಂದ ಎಲ್ಲ ಡೂಪ್ಲಿಕೇಟ್ ನೋಟುಗಳು ಭಾರತ ದೇಶಕ್ಕೆ ಬಂದು ಇಲ್ಲಿಯ ಎಕನಾಮಿಯನ್ನು ಪೂರ್ಣ ಸತ್ಯಾನಾಶ ಸರ್ವನಾಶ ಮಾಡ್ತಾ ಮಾಡ್ತಿದ್ವು ಅಂತೇಳಿ ಅಂತಂದ್ರೆ ಒಂದು ರಿಪೋರ್ಟ್ ಬಂದ ಕೂಡಲೇ ಅಂತಂದ್ರೆ ಮೋದಿಯವರು ಒಮ್ಮೆಲೆ ನೋಟ್ ಬ್ಯಾನ್ ಮಾಡಿದ್ರು. ನೋಟ್ ಬ್ಯಾನ್ ಮಾಡಿದಾಗ ಆಮೇಲೆ ಗೊತ್ತಾಯ್ತು ನಮ್ಗೆ, ಎರಡು ಸಾವಿರ ನೋಟ್ ಪ್ರಿಂಟ್ ಮಾಡಿದ್ರು, ಐದ್ನೂರು ರೂಪಾಯಿ ನೋಟ್ ಪ್ರಿಂಟ್ ಮಾಡಿದ್ರು. ಯಾಕಂದ್ರೆ ನೋಟ್ ಬ್ಯಾನ್ ಮಾಡಿದ ಕೂಡ ಏನಾದ್ರೆ ಮೊದಲು ನಾವು ಪ್ರಿಂಟ್ ಮಾಡಿದ್ದು ಒಂದು ಕೋಟಿ ರೂಪಾಯಿ ಇತ್ತಂತಂದ್ರೆ ಆ ಒಂದು ಕೋಟಿ ರೂಪಾಯಿ ನಾವು ತೆಗಿಬೇಕಾದ್ರೆ ಮತ್ತೆ ಹೊಳ್ಳಿ ಒಂದು ಕೋಟಿ ರೂಪಾಯಿ ನಾವು ರೆಡಿ ಇಟ್ಟುಕೊಂಡು ಒಂದು ಕೋಟಿ ರೂಪಾಯಿ ತೆಗಿಬೇಕಾಗಿತ್ತು. ಆ ಒಂದು ಕೋಟಿ ರೂಪಾಯಿ ನಾವು ತೆಗಿಬೇಕಂತ ಹೇಳಿ ಅಂತಂದಾಗ ಐದ್ನೂರು ನೋಟ್ ಮಾಡಿ ಒಂದು ಕೋಟಿಗೆ ಸಮಾನ ಆಗಬೇಕಂದ್ರೆ ಐದ್ನೂರು ನಾಲ್ಕು ಪಟ್ಟು ಅಂದ್ರೆ ಎರಡು ಸಾವಿರದ ಐದ್ನೂರದ್ದು ನೋಟ್ ಒಂದನೇ, ಎರಡು ಸಾವಿರದ ನೋಟ್ ಒಂದನೇ. ಎರಡು ಸಾವಿರದ ನಾಲ್ಕು ಕಟ್ ಮಾಡಿದ್ರೆ ಎಂಬತ್ತು ಸಾವಿರ ರೂಪಾಯಿ ಆಗ್ತೈತಿ, ಐನೂರದ ನಾಲ್ಕು ಕಟ್ಟು ಎಂಬತ್ತು ಲಕ್ಷ ರೂಪಾಯಿ ಆಗ್ತೈತಿ, ಎಂಟು ಲಕ್ಷ ರೂಪಾಯಿ ಆಗ್ತೈತಿ. ಐನೂರ ನಾಲ್ಕು ಕಟ್ ಮಾಡಿದ್ರೆ ಎರಡು ಲಕ್ಷ ರೂಪಾಯಿ ಆಗ್ತೈತಿ. ಆ ಪ್ರೊಪೋರ್ಷನೇಟ್ ಒಳಗಿಂದ ಅವರು ನೋಟ್ ಬ್ಯಾ ನೋಟ್ ಪ್ರಿಂಟ್ ಮಾಡಿಸ್ಕೊಂಡು ಎಲ್ಲ ರೆಡಿ ಇಟ್ಕೊಂಡು ಆಮೇಲೆ ನೋಟ್ ಬ್ಯಾನ್ ಮಾಡಿದ್ರು. ನಿಮಗೆಲ್ಲ ಗೊತ್ತಿರ್ಬೇಕು, ಗೋವಾದಾಗ ಅವರು ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ನಾ ಇದನ್ನ ಮಾಡಿದ್ದಕ್ಕೆ ನನ್ನ ದೇಶದ ಕೆಲವೊಂದು ಜನರು ನನಗೆ ಯಾವ ಹೊತ್ತಿಗೆ ಹೊಡಿತಾರೆ ಹೇಳಕ್ ಬರಂಗಿಲ್ಲ. ಅಷ್ಟೇ ಎಲ್ಲ ರೆಡಿ ಆಗಂಥ ಪರಿಸ್ಥಿತಿ ಒಳಗೆ ಅಗ್ದಿ ಗಂಡು ಮೆಟ್ಟಿದ ನಮ್ಮ ಈ ಭಾರತ ದೇಶದಲ್ಲಿ ಯಾವುದಕ್ಕೂ ಹೆದಲ್ದ ನೋಟನ್ನು ಅವರು ಪ್ರಿಂಟ್ ಮಾಡಿಸಿ ಮೊದಲಿನ ನೋಟನ್ನು ಬ್ಯಾನ್ ಮಾಡಿದ್ರು. ಅದು ಯಾರಿಗೂ ಗೊತ್ತಾಗಿಲ್ಲ. ಅಂದ್ರೆ ಎಕಾನಮಿ ಒಂದ್ ವೇಳೆ ಆ ನೋಟ್ ಬಂದಿತ್ತು ಅಂತೇಳಿ ಅಂತಂದ್ರೆ ಭಾರತ ದೇಶದಾಗಿರೋ ನೋಟು ಒಂದು ಕೋಟಿ ರೂಪಾಯಿ ಇರ್ತಿತ್ತು. ಆ ಡೂಪ್ಲಿಕೇಟ್ ನೋಟ್ ಎಲ್ಲಾನು ಎಕ್ಸ್ಚೇಂಜ್ ಮಾಡಕ್ ಹೋದ್ರು ಅಂತಂದ್ರೆ ಅವಾಗ ಎರಡು ಕೋ ಎರಡು ಕೋಟಿ ರೂಪಾಯಿ ನೋಟ್ ಆಗಿದ್ವು ಅಂದ್ರೆ ಉಳ್ಕಿದ ರೊಕ್ಕ ಎಲ್ಲಿ ಬಂದಿತ್ತು ಅಂತ ಗೊತ್ತಾಗ್ತಿದ್ದಿಲ್ಲ. ಅಷ್ಟು ಡೂಪ್ಲಿಕೇಟ್ ನೋಟ್ ಬರುವಂತ ಚಾನ್ಸ್ ಇದ್ದು. ಇದು ಒಂದು ಘಟನೆ ನಾನು ಹೇಳಿದೆ. ಇಂಥವು ನೂರಾರು ಘಟನೆಗಳು ನಮ್ಮ ಭಾರತ ದೇಶದಲ್ಲಿ ಗೊತ್ತಿಲ್ಲದಂಗೆ ಅವ್ರು ಸುಧಾರಣೆ ಮಾಡ್ಕೊಂತ ಬಂದಾರೆ.
ಈಗ ನೌಕರಿ ಸಂಬಂಧ ಕೇಳ್ತಾರೆ, ನೌಕರಿ ಅವ್ರು ಕೊಟ್ಟಿಲ್ಲ ಅಂತೇಳಿ. ನಾನಾ ಈ ಗಂಗೆಬಾವಿ ನನ್ನ ರಿಸಾರ್ಟ್ ಒಳಗೆ ಒಳ್ಳೆಯ ಸ್ವಲ್ಪ ಕಲ್ತವ್ರಿಗೆ ನಾವು ಹದಿನೈದು ಸಾವಿರ ರೂಪಾಯಿ ಪಗಾರ ಕೊಡ್ತೇವೆ ಅಂತಂದ್ರೆ ನಮ್ಗೆ ಸಿಗೋಲ್ರಾಗ ನೌಕರಿ ಇಲ್ಲ ಅಂತೇಳಿ ಅಂತಲ್ಲ, ಅದನ್ನ ಬೇರೆ ಬೇರೆ ರೀತಿಯಿಂದ ಎಲ್ಲರೂ ಉಪಯೋಗ ಮಾಡ್ಕೊಳ್ತಾ ಹೊರಟಿದ್ದಾರೆ. ಎಕಾನಮಿ ಸುಧಾರಿಸ್ತೈತಿ. ನೀವು ನೋಡಾಕತ್ತಿದ್ರೆ ಹದಿನೈದು ವರ್ಷದಿಂದ ರಸ್ತೆಗಳು ಹೆಂಗಿದ್ವು ಅಂತೇಳಿ, ಹತ್ತು ವರ್ಷದಿಂದ ಯಾವ ರೀತಿ ಬದಲಾವಣೆ ಆಗೈತಿ, ಹೈವೇಗಳು ಎಷ್ಟಾಗಿ ಎಷ್ಟು ಆಗ್ತಾ ಇದಾವ ಅಂತ ಅಂತೇಳಿ. ಈ ಹೈವೇಗಳು ಆಗ್ಬೇಕಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಮಾತು ಹೇಳಿದ್ರು. ಅಮೇರಿಕಕ್ಕೆ ಹೋದಾಗ ಅಮೇರಿಕದವ್ರು ಹೇಳಿದ್ರು, ನನ್ನ ದೇಶ ಯಾಕೆ ಸುಧಾರಣೆ ಆಗೈತೆ ಅಂತಂದ್ರೆ ನಮ್ಮ ರಸ್ತೆಗಳು ಬಹಳ ಚೆನ್ನಾಗಿದ್ದಾವ ಅಂತೇಳಿ. ಅದಾದ್ಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತ ದೇಶಕ್ಕೆ ಬಂದ ಕೂಡಲೇ ಮೊದಲೇ ಕೆಲಸ ಹೈವೇಗಳನ್ನು ಮಾಡಾಕತ್ತೆ. ಹೈವೇಗಳನ್ನು ಮಾಡಿ ಅವ್ರ ಹೆಸರು ಹಾಕಿದ್ರು. ಮುಂದೆ ಕಾಂಗ್ರೆಸ್ ಗೌರ್ಮೆಂಟ್ ಬಂತು, ಅವನ್ನೆಲ್ಲ ಹೆಸರನ್ನ ಅದು ತೆಗೆದು ಹಾಕಿದ್ರು. ತಮ್ಮ ತಮ್ಮ ಪೈಕಿ ಇದ್ದಿದ್ದ ಜನರ ಹೆಸರನ್ನು ಬಿಟ್ಟು ಅವ್ರಿಗೆ ಬೇರೆ ಹೆಸರುಗಳು ಅವ್ರಿಗೆ ಆಗಿ ಬರಂಗಿಲ್ಲ. ಅದಕ್ಕಂತ ಎಲ್ಲ ಹೆಸರುಗಳನ್ನ ವಾಜಪೇಯಿ ಅವರು, ವಾಜಪೇಯಿ ಅಜಾತ ಶತ್ರುವಿನ ಒಬ್ಬ ಹೆಸರನ್ನ ತೆಗೆದು ಹಾಕಿದ್ರ. ಆದ್ರೆ ನರೇಂದ್ರ ಮೋದಿ ಅವ್ರು ಬಂದ್ಮ್ಯಾಗ ನಿತಿನ್ ಗಡ್ಕರಿ ಅವರೊಟ್ಟಿಗೆ ಅವರು ಮಾಡಿದ ರಸ್ತೆಗಳ ಸಂಖ್ಯೆ ಅವಾಗ ವರ್ಷಕ್ಕೆ ವರ್ಷಕ್ಕೆ ನೂರು ಕಿಲೋಮೀಟರ್ ಆಗಿತ್ತಂತಂದ್ರೆ ಈಗ ಹತ್ತು ದಿವಸಕ್ಕೆ ನೂರು ಕಿಲೋಮೀಟರ್ ಆಗುವಂತ ಕೆಲಸಗಳನ್ನ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಭಾರತ ದೇಶದಲ್ಲಿ ಆಗ್ತಾ ಇದ್ದಾವೆ. ಹೀಗಾಗಿ ನಮ್ಮ ರಸ್ತೆಗಳ ಸುಧಾರಣೆಯಾಗಿ ಹೊರದೇಶದವರು, ಬೇರೆ ದೇಶದವರು ಎಲ್ಲರೂ ನಮ್ಮ ದೇಶಕ್ಕೆ ಬಂದು ವ್ಯಾಪಾರವನ್ನು ಶುರು ಮಾಡಿದ್ದಾರೆ. ಇದು ಗೊತ್ತಿಲ್ಲದ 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 ಹಾಗೆ ನಮ್ಮ ದೇಶ ಎಷ್ಟು ಮುಂದುವರೆದೈತಿ ಅಂತೇಳಿ ಅಂತಂದ್ರೆ ಇವತ್ತು ಮೂವತ್ತೈದನೇ ಸ್ಥಾನದಾಗಿತ್ತು ನಮ್ಮ ದೇಶ, ಹಮಾಲಿಗರ ದೇಶ, ಸಾಲದಂತ ಸಾಲ ಮಾಡಿದಂಥ ದೇಶ ಇವತ್ತು ನಮ್ದು ಐದನೇ ಸ್ಥಾನಕ್ಕೆ ಬಂದೈತಿ ಭಾರತ. ಮೊನ್ನೆ ಜಪಾನದ ಎಕಾನಮಿ ಕೆಟ್ಟಂತಂದ್ರು ನಮ್ಮ ಭಾರತ ದೇಶದಲ್ಲಿ ಎಕಾನಮಿ ಕೆಟ್ಟಿಲ್ಲ. ಯಾಕಂದ್ರೆ ಹಳ್ಳಿ ಒಳಗಿಂದ ಹಿಡ್ಕೊಂಡು ಜನರೆಲ್ಲ ರೈತರು, ನಾವು ದುಡ್ಡು ಕೂಡಿಸಿಡ್ತೇವೆ, ಸರಿಯಾಗಿ ವಿನಿಯೋಗ ಮಾಡ್ತೇವೆ. ಕೂಡಿಸಿದ ದುಡ್ಡು ಈಗ ಜಿ ಎಸ್ ಟಿ ದುಡ್ಡು ಬಂದಿದ್ದಷ್ಟನ್ನು ಒಳ್ಳೆ ಕರೆಕ್ಟಾಗಿ ಉಪಯೋಗ ಮಾಡ್ತಾ ಹೊರಟಿದ್ದಾರೆ. ಅದು ಸಂಬಂಧ ಅಂತೇಳಿ ಬಹಳಷ್ಟು ಜನ ನಾವು ಹೋದಾಗ ಅಂತಂದ್ರೆ ಪ್ರಹ್ಲಾದ್ ಜೋಶಿ ಅವ್ರು ನಮ್ಮ ಕಡೆ ಬಂದೇ ಇಲ್ರಿ ಅಂತ. ಈಗ ನಾವು ಹೋದಾಗ ಎರಡು ಮೂರು ಸಲ ಆಯ್ತು. ನಾವು ಪ್ರಹ್ಲಾದ್ ಜೋಶಿ ಅವ್ರ ಜೋಡಿ ಮಾತಾಡಿದಾಗ ಹೇಳಿದ್ವಿ ನಾವು, ಅವ್ರಂದ್ರೆ ಆರ್ನೂರು ಹಳ್ಳಿ ಇದಾವೆ, ಆರ್ನೂರು ಹಳ್ಳಿ ಇದಾವೆ, ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ, ಮುನ್ನೂರು ದಿವಸ ಹಿಡ್ಕೊಳ್ರಿ, ಐದು ವರ್ಷಕ್ಕೆ ಅಂದ್ರೆ ಒಂದು ಸಾವಿರದ ಐದುನೂರು ದಿವಸ ಆಕೈತೆ. ಆರ್ನೂರು ಹಳ್ಳಿಗೆ ನಾ ಪ್ರತಿಯೊಂದು ಹಳ್ಳಿಗೆ ಹೋದ್ನಿ ಅಂದ್ರೆ ಮೂರು ದಿವ್ಸಕ್ಕೆ ಒಂದು ಹಳ್ಳಿ ನಾ ಹೋಗ್ಬೋದು. ನಾ ಮೂರು ದಿವ್ಸಕ್ಕೆ ಒಂದೊಂದು ಹಳ್ಳಿಗೆ ಹೊಂಟೆ ಅಂತ ಹೇಳಿ ಅಂತಂದ್ರೆ ನಾನು ಡೆಲ್ಲಿ ಒಳಗಿಂದ ಹೋಗಿ ಏನ್ ಕೆಲಸ ಮಾಡ್ಕೊಳ್ಳಿ? ಅದಕ್ಕೆ ನಮ್ಗೆ ಏನಾದ್ರೂ ಕೆಲಸ ಇದ್ದು ಅಂತಂದ್ರೆ ಹೇಳ್ರಿ, ನಾ ಕೆಲಸವನ್ನು ಮಾಡಿಕೊಡ್ತೀನಿ, ನಂಗೆ ಪ್ರತ್ಯಕ್ಷವಾಗಿ ಎಲ್ಲ ಕಡೆನೂ ಬರಕ್ ಆಗಂಗಿಲ್ಲ ಅಂತೇಳಿ ಹೇಳಿ ಬೊಮ್ಮಾಯಿ ಅವರು ಮಾತಾಡ್ಕೊಂಡು, ಬೊಮ್ಮಾಯಿಗೆ ನೀವು ಈ ಕ್ಷೇತ್ರದಲ್ಲಿ ಏನೈತಿ ನೀವು ಅದನ್ನಷ್ಟು ನೋಡ್ಕೊಳ್ರಿ ಶಿಗ್ಗಾಂವ್ ಸವಣೂರದಲ್ಲಿ. ಹೌದಾ ಅಂದ್ರೆ ನಾನು ಇರುವಾಗ ನೀವು ಇಲ್ಲಿ ಬರುವ ಅವಶ್ಯಕತೆಗಳಿಲ್ಲ, ನಮಗೆ ರೊಕ್ಕ ಕಡಿಮೆ ಬೀಳ್ತೈತಿ, ನೀವು ಹೇಗಾದ್ರೂ ಮಾಡಿ ಸ್ಟೇಟ್ ಗೌರ್ಮೆಂಟ್ ರೊಕ್ಕ ಇರ್ತೈತಿ, ಅದು ಒಟ್ಟಿಗೆ ಸೆಂಟ್ರಲ್ ಗೌರ್ಮೆಂಟ್ ಅದು ನಿಮ್ಮ ಅನುದಾನವನ್ನ ನಮ್ಗೆ ಹೆಚ್ಚು ಅತಿ ಹೆಚ್ಚು ಕೊಡ್ರಿ ಅಂತ ಹೇಳಿ ಹೇಳಿದ ಕಾರಣ ಅವರು ಎಲ್ಲ ದುಡ್ಡನ್ನ ಈ ಶಿಗ್ಗಾಂವ್ ಸವಣೂರ್ಗೆ ಎಷ್ಟು ಕೊಡ್ಬೇಕು ಅದು ಬೊಮ್ಮಾಯಿ ಕಡೆ ಕೊಟ್ಕೊಂಡು ಬಂದಿದ್ದಾರೆ. ಮೊನ್ನೆ ಹುಬ್ಬಳ್ಳಿ ಒಳಗೆ ಒಂದು ಫಂಕ್ಷನ್ ಆಗಿತ್ತು. ಆ ಫಂಕ್ಷನ್ ಒಳಗೆ ಬೊಮ್ಮಾಯಿಯವರು ಹೇಳಿದ್ರೆ, ಇಷ್ಟು ವರ್ಷ ನಾವು ಏನು ಜೋಡೆತ್ತಿನ ಥರ ನಾವು ಇಲ್ಲಿ ಕೆಲಸ ಮಾಡೀವಿ, ಅದು ಪ್ರತಿಯೊಂದು ಅನುದಾನ ನನ್ನ ಅನುದಾನ ಮತ್ತು ಜೋಶಿಯವರ ಅನುದಾನ ಎರಡೂ ಅನುದಾನಗಳನ್ನು ಹಾಕಿಕೊಂಡು ನಾವು ಶಿಗ್ಗಾಂವ್ ಸವಣೂರನ್ನು ಸುಧಾರಣೆ ಮಾಡಿದ್ದೀವಿ ಅಂತಂತೇಳಿ ಹೇಳಿದ್ರು. ಅದನ್ನ ನಾವು ಬೇರೆದವ್ರಿಗೆ ನಾವು ತಿಳಿಸಿ ಹೇಳಿದ್ವಿ, ಅದು ಬರೋಕ್ಕಾಗಿಲ್ಲ ಅಂತೇಳಿ ಅಂತಂದ್ರು ನಾವು ಅವ್ರ ತಮ್ಮನಾಗಿ ಬಸವರಾಜ ಬೊಮ್ಮಾಯಿಯವರು ಅಥವಾ ಅವ್ರ ಅಣ್ಣಾಗಿ ಬಸವರಾಜ ಬೊಮ್ಮಾಯಿಯವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರು ಬಂದಿಲ್ಲ ಅಂತೇಳಿ ಅನ್ನೋಕ್ಕಿಂತನೂ ಮೋದಿಯವರನ್ನು ನಾವು ಗಟ್ಟಿ ಮಾಡ್ಬೇಕಂತೇಳಿ ಅಂತಂದ್ರೆ ನಾವೆಲ್ಲರೂ ಸೇರಿ ಒಬ್ಬ ಎಂ ಪಿಯನ್ನು ಕ ನಾವು ಇಲ್ಲಿಂದ ಕಳಿಸ್ಕೊಡ್ಬೇಕು. ಅದೇ ರೀತಿ ಕ ಇಡೀ ಭಾರತ ರಾಜ್ಯದಿಂದ, ಭಾರತ ದೇಶದಿಂದ ಕನಿಷ್ಠ ನಾಲ್ಕುನೂರು ಎಂ ಪಿಗಳನ್ನು ನಾವು ಕಳಿ ಕಳಿಸಿಕೊಟ್ರೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸುಧಾರಣೆಗಳು ಆಗ್ತವೆ. ಅದೇ ಅದೇ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಅಂತಂದ್ರೆ ಇನ್ನೂ ನಮ್ಮ ಶಿಗ್ಗಾಂವ್ ಸವಣೂರು ಇನ್ನೂ ಹೆಚ್ಚಿನ ಅನುದಾನ ತರಬೇಕಂತಂದ್ರೆ ಮೊನ್ನೆ ಬೊಮ್ಮಾಯಿ ಹೇಳಿದ್ರೆ, ನಾನು ಎಷ್ಟು ಓಟ್ ತಗೊಂಡೇನಿ ಅದಕ್ಕಿಂತ ಹೆಚ್ಚಿಗೆ ಹಾಕಿಸ್ಕೊಡ್ಬೇಕು. ನಾನು ನಮ್ಮ ಪಕ್ಷ ಸೇರಕ್ಕೆ ಹೋದಾಗ ಅಂತಂದ್ರೆ ನನಗೆ ಹೇಳಿದ್ರೆ, ನೋಡಪ್ಪ ಶಶಿ, ನೀ ಪಕ್ಷಕ್ಕೆ ಬರ ಐತಿ, ಭಾಳ ಚಲೋ ಐತಿ, ಇಲ್ಲಿ ಜನರ ಬೈಕೇನೋ ಐತಿ ಅಂತ. ಹೌದು, ನಮ್ದು ರಕ್ತನೂ ಬಿ ಜೆ ಪಿದ ನಮ್ದು ರಕ್ತ ಹರಿಯಾಕತ್ತಿತ್ತು. ನಾವು ಹೋದ್ವಿ ಕಾಂಗ್ರೆಸ್ದಾಗಿಂದ ಹೊಂದಲಿಲ್ಲ, ಕಡಿಗೆ ಲಾಸ್ಟ್ ಅನಿವಾರ್ಯ ಐತಿ ಅಂತ ಅಂದ್ಕೊಳ್ಳಿ ಜೆ ಡಿ ಎಸ್ನಿಂದ ನಮ್ಗೆ ಟಿಕೆಟ್ ಕೊಟ್ಟರು. ಅವಾಗ ಭಾಳಷ್ಟು ಮಂದಿ ಓಟ್ ಹಾಕ್ಲಿಲ್ಲ ನಮ್ಗೆ. ಅದು ನಮ್ಮ ಜೋಡಿ ಇದ್ದವ್ರು ಆಮೇಲೆ ಬೆಟ್ಟಾಗಿ ನನ್ನ ಜೋಡಿ ಮಾತಾಡೋಕೆ ಏನು ಒಂದು ಮಾಡತ್ತಿದ್ರೆ ಓಟ್ ಹಾಕ್ಲಿ ಇಲ್ರಿ, ನಮ್ಗೆ ಹಂಗೆ ಇದು ಆಗಲಿಲ್ಲ, ಪುಣ್ಯ ಕಟ್ಕೊಂಡ್ರಿ ಅಂತಂದೆ. ನೀವು ಏನು ಆಗ್ತದೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಓಟ್ ಹಾಕಿ ನನಗೆ ಹಾಕಿದ್ರಿ ಅಂತೇಳಿ ಅಂದ್ರೆ ಇಲ್ಲಿ ಬೊಮ್ಮಾಯಿ ಬೀಳ್ತಿದ್ರೆ ಮುಂದೆ ಈ ಶಿಗ್ಗಾಂವ್ ಸವಣೂರು ಪರಿಸ್ಥಿತಿ ಏನಾಕಿತ್ತು, ಅದ್ರಾಗೆ ನೀವು ಪುಣ್ಯ ಕಟ್ಕೊಂಡ್ರಿ, ಈಗ ನಂಗೆ ಅನ್ಸಾಕತ್ತೈತಿ ಅಂತ ನಿಜವಾಗಿ ಅವ್ರಿಗೆ ಕೈ ಮುಗಿದು ನನಗೇನು ಓಟ್ ಹಾಕಿಲ್ಲ ಅಂತೇಳಿ ಬೇಜಾರಿಲ್ಲ. ಆದ್ರೆ ನಾವು ಒಳ್ಳೆ ಮತ್ತೆ ನನ್ನ ತವ್ರ ಮನೆ ಬಿ ಜೆ ಪಿ ಬಂದಾಗ ಅಂತಂದ್ರೆ ಬೊಮ್ಮಾಯಿ ಹೇಳಿದ್ರು ನನಗೆ, ಬೊಮ್ಮಾಯಿ ಹೇಳಿದ್ರೆ, ಶಶಿ ಯಾವ ರೀತಿ ಪ್ರಯತ್ನ ಮಾಡ್ತೀವಿ ಗೊತ್ತಿಲ್ಲ.